ನಮಸ್ಕಾರ, ನಮಸ್ಕಾರ. ಕರ್ನಾಟಕದ 6 ಕೋಟಿ ಕನ್ನಡಿಗರಿಗೂ, ಪ್ರಪಂಚದಲ್ಲಿರುವ 800 ಕೋಟಿ ಅಣ್ಣ ತಮ್ಮಂದ್ರಿಗೂ ಅಕ್ಕ ತಂಗಿಯರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬನೋ ಓಕೆ, ಆದರೆ ಈ ನಡುವೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಮಕರ ಸಂಕ್ರಾಂತಿ ಹಬ್ಬ ಏನೋ ಓಕೆ, ಆದರೆ ಬರ್ತಾ ಬರ್ತಾ ಯಾಕೋ ರಾಷ್ಟ್ರೀಯ ಹೆದ್ದಾರಿಗಳು, ನ್ಯಾಷನಲ್ ಟೋಲ್ ಗೇಟ್ ದಾರಿಗಳು ಯಮರಾಯನ ಸ್ಥಾನವಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಹತ್ತಾರು ಆಕ್ಸಿಡೆಂಟ್ಗಳು ನ್ಯಾಷನಲ್ ಹೈವೇಲಿ ಆಗ್ತಾ ಇದೆ. Thank you, thank you, thank you. ನಾವು ಕೂಡ ನಮ್ಮ ಆಚಾರ ವಿಚಾರ ಸಂಪ್ರದಾಯಗಳನ್ನು ನಾವ್ಯಾರೂ ಮರ್ತಿಲ್ಲ. ಮಕರ ಸಂಕ್ರಾಂತಿ ಅಂತಂದ್ರೆ ಎಳ್ಳು ಬೆಲ್ಲ ಕೊಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳುವಂತ ಸಮಯ. ಈ ಕೇಳೋ ಸಮಯದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ದಿವಸನೇ ಇವತ್ತು I think ಬೆಳಗ್ಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್, ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಾಡಿ ನ್ಯಾಷನಲ್ ಹೈವೇ ಬೆಳಗಾಂ ಹತ್ರ ಆಕ್ಸಿಡೆಂಟ್ ಆಗಿದೆ. ಬದುಕಿದ್ದಾರೆ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಬದುಕಿದ್ರು. ಕೆಲವು ಒಂದು 10-15 ದಿವಸ ಹಿಂದೆ ವೋಲ್ವೋ ಬಸ್ಸಲ್ಲಿ, ವೋಲ್ವೋ ಕಾರಲ್ಲಿ ಕ್ಯಾಂಡ್ ಇದು ಎಂಟೈರ್ ಕಂಟೈನರ್ ಬಿದ್ದು ಹೆಚ್ಚು ಕಡಿಮೆ ಒಂದೇ ಕುಟುಂಬದ ಆರು ಜನ ಈ ನ್ಯಾಷನಲ್ ಹೈವೇಲಿ ಮೊನ್ನೆ ರೀಸೆಂಟ್ ನೆಲಮಂಗ್ಲ ಹತ್ರ ವೋಲ್ವೋ ಕಾರಲ್ಲಿ, one of the best car in the world, ಆ ಕಾರು ಕೆಲಸಕ್ಕೆ ಬರಲಿಲ್ಲ. ಟ್ರಕ್ಕಿನ ಮೇಲಿದ್ದಂತ ಇದು ಕಂಟೈನರ್ ಬಿದ್ದು ಇದೇ ನ್ಯಾಷನಲ್ ಹೈವೇನಲ್ಲಿ ಒಂದೇ ಕುಟುಂಬದ ಆರು ಜನ ಸತ್ರು. ಅದಾದ ಏನೋ ಒಂದು 10-15 ದಿವಸ ಆಗಿರ್ಬೇಕು, ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರ್ಗೆ ನಾಯಿ ಅಡ್ಡ ಬಂತು, ಸರ್ವಿಸ್ ರೋಡ್ಗೆ ಹೊಡೆದು. ಏನೋ ಸರ್ಕಾರದ ಮಿನಿಸ್ಟ್ರು, ಒಳ್ಳೆ ಕಾರ್ ಅನ್ಸುತ್ತೆ, ಬದುಕಿದ್ರು. ಸಾಮಾನ್ಯ 5 ಲಕ್ಷ 10 ಲಕ್ಷ ಕಾರಲ್ಲಿ ಏನಾದ್ರೂ ಈ ತರ ಹೆಚ್ಚು ಕಮ್ಮಿ ಆದ್ರೆ ಈ ನ್ಯಾಷನಲ್ ಹೈವೇಗಳು ಯಮರಾಯನ ಒಂದು ಜಾಗ ಆಗ್ಬಿಟ್ಟಿದೆ. FIR ಮಾಡಿದಾರಂತೆ. ಯಾರ ಮೇಲೆ? ಡ್ರೈವರ್ ಮೇಲೆ. FIR ಮಾಡಬೇಕಾಗಿರೋದು ಪೊಲೀಸರು ಟೋಲ್ ಗೇಟ್ ಕಂಪನಿ ಮೇಲೆ. ಯಾಕೆ ಅಂತ ನಾನು ಹೇಳ್ತೀನಿ. There should be an FIR against National Highways as well as toll gate company. Toll gate, ನಾಳೆ ದಿವಸ ನಿಮ್ದು ಆಕ್ಸಿಡೆಂಟ್ ಆದ್ರೆ ಏ ಬಿಡ್ರಿ ಅಂತಾರೆ. ನಾವು ಹಣ ಕೊಟ್ಟು ಸಾಯಕ್ ಹೋಗ್ಬೇಕಾ ಈ ನ್ಯಾಷನಲ್ ಹೈವೇನಲ್ಲಿ? ಈ ಕುಖ್ಯಾತಿ ಸಾವಿನ ರಸ್ತೆಗಳಾಗ್ತಾ ಇದೆ ರಾಷ್ಟ್ರೀಯ ಹೆದ್ದಾರಿಗಳು.
ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹಣ ಕೊಟ್ಟು ಸಾಯಕ್ ಹೋಗ್ಬೇಕಾ ನಾವು? Why should we die? ನಾವ್ಯಾಕೆ ಸಾಯ್ಬೇಕು? 15 ದಿವಸ ಹಿಂದೆ ವೋಲ್ವೋ ಕಾರಲ್ಲಿ ಹೆಚ್ಚು ಕಡಿಮೆ ಆರು ಜನರ ಒಂದೇ ಕುಟುಂಬ ನೆಲಮಂಗಲದಲ್ಲಿ ಭಸ್ಮ. ಹೆಣ ಎತ್ತಬೇಕಾದ್ರೆ ಹೊಟ್ಟೆ ಉರ್ದೋಯ್ತು ಅಲ್ರಿ. ಈ ರಾಷ್ಟ್ರೀಯ ಹೆದ್ದಾರಿಗಳು ಸುರಕ್ಷಿತ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಟೋಲ್ ಗೇಟ್ ಕಟ್ಬೇಕು? Why should we pay toll gate? ರಸ್ತೆ ತೆರಿಗೆ ಕಟ್ಟಿ, ಹೊಸ ಗಾಡಿ ತಗೊಂಬೇಕಾದ್ರೆ ರಸ್ತೆ ತೆರಿಗೆ ಕಟ್ಟಿ, ಪೆಟ್ರೋಲ್ ತೆರಿಗೆ, ಪೆಟ್ರೋಲ್ ಮೇಲೆ ಟ್ಯಾಕ್ಸು, ಡೀಸೆಲ್ ಮೇಲೆ ಟ್ಯಾಕ್ಸು, ಟೋಲ್ ಗೇಟು ಸುರಕ್ಷಿತವಲ್ಲದಂತ ಈ ಟೋಲ್ ಗೇಟ್ ಕಂಪನಿಗಳಿಗೆ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಹಣ ಕೊಟ್ಟು ಸಾಯಕ್ ಹೋಗ್ಬೇಕಾ? ನೆಲಮಂಗಲದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, Volvo car one of the best safety vehicle ಅಂತ ವೋಲ್ವೋ ಪ್ರಚಾರ ಮಾಡುತ್ತೆ. ಆಕ್ಸಿಡೆಂಟ್ ಆಗ್ಬಿಟ್ರೆ ಸೇಫ್ಟಿ ಬಲೂನ್ಸು ಎಕ್ಸ್ಪೋಸ್ ಆಗಿ ಕಾಪಾಡುತ್ತೆ ಅಂತಂದ್ರು. ಅಲ್ರಿ, ರಾಷ್ಟ್ರೀಯ ಹೆದ್ದಾರಿಗಳು ಸಾವಿನ ಹೆದ್ದಾರಿಗಳಾಗ್ತಾ ಇದೆ. ಇದ್ರ ಬಗ್ಗೆ ಯಾರೂ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ. ಡ್ರೈವರ್ಗೆ ನಾಯಿ ಅಡ್ಡ ಬಂದ್ರೆ ಪ್ರಾಣಿಗಳು ರಾಷ್ಟ್ರೀಯ ಹೆದ್ದಾರಿ ಒಳಗಡೆ ಬರ್ದಿದ್ದಂಗೆ ಫೆನ್ಸ್ ಮಾಡೋದು ಟೋಲ್ ಗೇಟ್ ಕಂಪನಿ ಕೆಲಸ. ಟೋಲ್ ಗೇಟ್ ಕಂಪನಿ ಕೆಲಸ. ನಾಯಿ ಅಡ್ಡ ಬಂದಿದೆ ಅಂತಂದ್ರೆ ಪ್ರಾಣಿಗಳು ಸ್ಪೀಡ್ ಮೂವಿಂಗ್ ವೆಹಿಕಲ್ ಇರ್ತದೆ, 100, 120, 130ಲ್ಲಿ ಇರ್ತಾರೆ. ಅರ್ಜೆಂಟ್ ಆಗಿ ಬೆಳಗಾಂಗೆ ಹೋಗ್ಬೇಕು, ಅರ್ಜೆಂಟ್ ಆಗಿ ಗುಲ್ಬರ್ಗ ಹೋಗ್ಬೇಕು, ಅರ್ಜೆಂಟ್ ಆಗಿ ದಾವಣಗೆರೆ ಹೋಗ್ಬೇಕು, ಜನ ಸ್ಪೀಡ್ ಅಲ್ಲಿ ಹೋಗ್ತಾರೆ. ಅದಕ್ಕೆ ಟೋಲ್ ಗೇಟ್ ಕಟ್ಟೋದು. ಆ ಜಾಗದಲ್ಲಿ ಪ್ರಾಣಿಗಳು ಒಳಗಡೆ ಬರ್ದಿದ್ದಂಗೆ ಫೆನ್ಸ್ ಹಾಕ್ಬೇಕಾದ್ರೆ ಯಾರ್ ಕೆಲಸ? ಯಾರ್ ಕೆಲಸ ಇದು? ಲಕ್ಷ್ಮಿ ಹೆಬ್ಬಾಳ್ಕರ್ ಆಕ್ಸಿಡೆಂಟ್ ಆಯ್ತು ಅಂತ ನಾನು ಲೈವ್ ಅಲ್ಲಿ ಹೇಳ್ತಾ ಇಲ್ಲ. ಬೇಸಿಕಲಿ ಲಕ್ಷಾಂತರ ಜನ ಈ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಳಸ್ತಾರೆ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಕ್ಕೆ ಟೋಲ್ ಗೇಟ್ ಕಟ್ತಾರೆ. ಟೋಲ್ ಗೇಟ್ ಕಂಪನಿ ರೆಸ್ಪಾನ್ಸಿಬಿಲಿಟಿ ಏನು? ಡ್ರೈವರ್ ಮೇಲೆ ಕೇಸ್ ಮಾಡೋದಾದ್ರೆ ಮತ್ತೆ ಹಂಗಾರೆ ಟೋಲ್ ಗೇಟ್ ಕಂಪನಿಗಳವರು ಅಸುರಕ್ಷಿತವಾದಂತ ರಾಷ್ಟ್ರೀಯ ಹೆದ್ದಾರಿಗಳನ್ನ ಮೇಂಟೈನ್ ಮಾಡದೆ ಆ ಸಾವುಗಳಿಗೆ, ಆಕ್ಸಿಡೆಂಟ್ಗಳಿಗೆ ಜವಾಬ್ದಾರಿ ಯಾಕಿಲ್ಲ? ಯಾಕೆ ಜವಾಬ್ದಾರಿ? ಸಿ the minister ಹೇಳ್ತಾನ ಮೊನ್ನೆ ನಿತಿನ್ ಗಡ್ಕರಿ, ನಾನ್ ನಕ್ಸಲೈಟ್ ಆಗಿದ್ದೆ. ಯೋ, ನೀನ್ ನಕ್ಸಲೈಟ್ ಆಗಿದ್ದೋ, ಮನುಷ್ಯ ಆಗಿದ್ದೋ, ಪ್ರಾಣಿ ಆಗಿದ್ದೋ, ಅದ್ ಬಿಟ್ಟಾಕೋ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಪ್ರತಿ ವರ್ಷ 2 ಲಕ್ಷ ಜನ ಆಕ್ಸಿಡೆಂಟ್ ಅಲ್ಲಿ ಪ್ರಾಣ ಕಳ್ಕೊಂತಾರೆ. 2 lakh people. NCRB database ತೆಗೆದು ನೋಡಿ, National Crime Record Bureau status ತೆಗೆದು ನೋಡಿ. ಪ್ರತಿ ವರ್ಷ ಅಂದಾಜು 2 ಲಕ್ಷ ಜನ ಈ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, 1,51,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಜನ ಆಕ್ಸಿಡೆಂಟ್ ಅಲ್ಲಿ ಪ್ರಾಣ ಕಳ್ಕೊಂತಾರೆ. ಈಗ ಕಾಸು ಕೊಟ್ಟು ನಾವ್ಯಾಕೆ ಪ್ರಾಣ ಕಳ್ಕೊಬೇಕು? ಲಕ್ಷ್ಮೀ ಹೆಬ್ಬಾಳ್ಕರ್ ಬರೀ ವಿಚಾರ ಅಲ್ಲ ಬಿಡು. ಆಯಮ್ಮಗೆ.
ಏನೋ ಸರ್ಕಾರಿ ವಾಹನ ಕೊಟ್ಟಿದ್ದಾರೆ, ಸೇಫ್ ಆಯ್ತು, ಸೇಫ್ಟಿ ಬಲೂನ್ಸ್ ಎಕ್ಸ್ಪೋಸ್ ಆಯ್ತು, ಸೇಫ್ ಆದ್ರು. ಸಾಮಾನ್ಯ ಜನರ ಗತಿ ಹೆಂಗೆ? ಈ ರಾಷ್ಟ್ರೀಯ ಹೆದ್ದಾರಿಗಳು, ಅಸುರಕ್ಷಿತವಾದಂತ ರಾಷ್ಟ್ರೀಯ ಹೆದ್ದಾರಿಗಳನ್ನ ಟೋಲ್ ಗೇಟ್ ಕಂಪನಿಗಳು ಸುರಕ್ಷಿತವಾದಂತ ರಸ್ತೆ ನಿರ್ಮಾಣ ಮಾಡಲ್ಲ, ಫೆನ್ಸ್ ಹಾಕಲ್ಲ, ಮರ ಗಿಡ ಉಣಲ್ಲ, ರಿಫ್ಲೆಕ್ಟರ್ ಇಲ್ಲ, ದಾರಿನಲ್ಲಿ ರಿಫ್ಲೆಕ್ಟ್ ಪೇಂಟ್ ಇಲ್ಲ, ಕ್ಯಾಟ್ ಐಸ್ ಹಾಕಿಲ್ಲ, ಸ್ಟ್ರೀಟ್ ಲೈಟ್ ಇಲ್ಲ, ಏನೂ ಇಲ್ಲ ಅಂದ್ರೆ ಬರೀ ಕತ್ಲು. ಬೆಂಗಳೂರಿಂದ ಒಂದು 40 ಕಿಲೋಮೀಟರ್ ಮುಂದೆ ಹೋಗ್ಬಿಟ್ರೆ ದಾವಣಗೆರೆವರೆಗೂ ಬರೀ ಸರ್ವಿಸ್ ರೋಡು. ಈ ರೀತಿ ಅಪಾಯದಲ್ಲಿರುವ ಅಪಾಯಕ್ಕೆ ಸಾವೇ ಆಗಲಿ ಅಂತ ಟೋಲ್ ಗೇಟ್ ಕಂಪನಿಗಳವರು ನಿರ್ಮಾಣ ಮಾಡಿದ್ದಾರೆ. ಒಂದು ಕ್ಯಾಟ್ ಐಸ್ ಇಲ್ಲ, ಒಂದು ಕ್ಯಾಟ್ ಐಸ್ ಹಾಕಲ್ಲ. ರಾಷ್ಟ್ರೀಯ ಹೆದ್ದಾರಿನಲ್ಲಿ ಕ್ಯಾಟ್ ಐಸ್ ಇರಬಾರ್ದ? ರಾತ್ರಿ ಹೊತ್ತು ಸೋಲಾರ್ ಕ್ಯಾಟ್ ಐಸ್ ಇರಬಾರ್ದ? ಲೈಟ್ ಹೊಡಿಬೇಕಲ್ವಾ? ಬರಲ್ಲ. ರಾಷ್ಟ್ರೀಯ ಹೆದ್ದಾರಿನಲ್ಲಿ ಸ್ಟ್ರೀಟ್ ಲೈಟ್ಸ್ ಇಲ್ಲ, ರಾಷ್ಟ್ರೀಯ ಹೆದ್ದಾರಿಗಳು ಸರ್ವಿಸ್ ರೋಡ್ ಇಲ್ಲ. ಆಮೇಲೆ ಸರ್ವಿಸ್ ರೋಡ್ ಅಲ್ಲಿ ಪ್ರಾಣಿಗಳು ಆ ಕಡೆಯಿಂದ ಈ ಕಡೆ ಓಡಾಡ್ದಿದ್ದಂಗೆ, ಅವು ಬೇಕಾದ್ರೆ ಟನಲ್ ಗಿನಲ್ ಮಾಡ್ಕೊಡ್ಲಿ, ಪ್ರಾಣಿಗಳು ಆ ಕಡೆ ಈ ಕಡೆ ಓಡಾಡ್ದಿದ್ದಂಗೆ ಫೆನ್ಸ್ ಹಾಕಿಲ್ಲ. ಇವತ್ತು ನಾಯಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರ್ ಬಂದಿದೆ ಅಂತ ಬಿಡಿ, ಅವ್ರೇನೋ ಅದೃಷ್ಟ ಬದುಕೊಂಡ್ರು. ನಿಮ್ಮ ಕಾರ್ ಅಡ್ಡ ಬಂದ್ರೆ ಅದೇ ನಾಯಿನೋ ಹಸುನೋ ನೀವು ಗುದ್ದು ಸತ್ತೋದ್ರೆ ನಾಳೆ ಯಾರು ಕೇಳ್ತಾರೆ? ಜನ ಅರ್ಥ ಮಾಡ್ಕೊಳ್ಬೇಕು. ಬರೀ ಟೋಲ್ ಗೇಟ್ ಕಟ್ಬಿಟ್ಟು ಬಾಯಿ ಮುಚ್ಕೊಂಡು ಹೋಗೋದಲ್ಲ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರ, ರಾಷ್ಟ್ರೀಯ ಹೆದ್ದಾರಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರ ಸಾಂಕೇತಿಕವಾಗಿ ಪ್ರಶ್ನೆ ಆಗ್ಬೇಕು. ಟೋಲ್ ಗೇಟ್ ಕಂಪನಿಗಳ ಜವಾಬ್ದಾರಿ ಏನು? ಕಾಸು ಕೊಟ್ಟು ಸಾಯ್ಬೇಕಾ ನಾವು? ಯಾಕೆ ಜವಾಬ್ದಾರಿ ಇಲ್ಲ? Why toll gate companies are not responsible? Why we should not hold? ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸಾಮಾನ್ಯ ಜನಕ್ಕಾರ ನಿಮ್ಗೆ ತಲೆ ಕೆಡಿಸ್ಕೊಳಲ್ಲ. ಇವತ್ತು ನಿಮ್ ಮಿನಿಸ್ಟ್ರಿಗೆ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸುರಕ್ಷಿತ ಆಡಿಟ್ ಆಗಬೇಕು ರೇ ಸಿದ್ದರಾಮಯ್ಯನವರೇ, ಸಿಎಂ ಸಿದ್ದರಾಮಯ್ಯನವರೇ. ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು ಆಡಿಟ್ ಮಾಡಿಸಿ, ಸೇಫ್ಟಿ ಆಡಿಟ್ ಆಗಬೇಕು. ನ್ಯಾಷನಲ್ ಹೈವೇ ಬೆಂಗಳೂರಿಂದ ಬೆಳಗಾಂವರೆಗೂ, ಮಹಾರಾಷ್ಟ್ರ ಬಾರ್ಡರ್ವರೆಗೂ ರಸ್ತೆಗಳು ಸೇಫ್ ಆಗಿದ್ಯಾ? ಸೇಫ್ಟಿ ಆಡಿಟ್ ಮಾಡಿಸ್ರಿ. ಯಾಕೆ ಮಾಡಿಸ್ಬಾರ್ದು? ಆಡಿಟ್ ಮಾಡಿದ್ರೆ ಗೊತ್ತಾಗುತ್ತಲ್ಲ ಎಲ್ಲಿ ಸಮಸ್ಯೆ ಇದೆ ಅಂತ. ಇವತ್ತೇನೋ ನಿಮ್ಮ minister car, imported Innova, madam ಬದುಕೊಂಡ್ರು. ಸಾಮಾನ್ಯ ಜನರು ಗುದ್ದಿದ್ರೆ, ಅವ್ರು ಸತ್ತೋದ್ರೆ ಯಾರಾಗ್ತಾರೆ? ಯಾಕೆ ಕೇಳಬಾರ್ದು? ಟೋಲ್ ಗೇಟ್ ಕಂಪನಿಗಳು ದುಡ್ಡು ತಗೊಂಡು ಇಲ್ಲಿ ಸಾವುಗಳನ್ನ, ಯಮರಾಯನ ಕರ್ಕೊಂಬಂದ್ ಬಿಟ್ಟವರು. ಈ ರೀತಿ ಆದ್ರೆ ಒಬ್ಬ ಮಿನಿಸ್ಟರ್ಗಾಗಿದ್ದಕ್ಕೆ ಅಟ್ಲೀಸ್ಟ್ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಡ್ರೈವರ್ ಮೇಲೆ FIR ಮಾಡಿದರೆ ಡ್ರೈವರ್ ಮೇಲೆ ಮಾಡ್ಕೊಳ್ಳಿ, ನಮ್ಗೇನ್ ಸಮಸ್ಯೆ ಇಲ್ಲ. ನಮಗೆ ಟೋಲ್ ಗೇಟ್ ಕಂಪನಿ ಮೇಲೆ FIR ಆಗ್ಬೇಕು. ಕರ್ನಾಟಕ ಪೊಲೀಸ್ ಟೋಲ್ ಗೇಟ್ ಕಂಪನಿ ಮೇಲೆ FIR register ಮಾಡಬೇಕು. ಟೋಲ್ ಗೇಟ್ ಕಟ್ಟಿಬಿಟ್ಟು ನಾವು ಆ ರೋಡಲ್ಲಿ ಓಡಾಡೋದು, ಟೋಲ್ ಗೇಟ್ ಕಂಪನಿ ರೆಸ್ಪಾನ್ಸಿಬಲ್. ಜೀವ ಹೋದ್ರೆ ಟೋಲ್ ಗೇಟ್ ಕಂಪನಿ ಜವಾಬ್ದಾರಿ ಹೊರಬೇಕು. ಟೋಲ್ ಗೇಟ್ ಕಂಪನಿ ಕಾಂಪನ್ಸೇಟ್ ಮಾಡಬೇಕು. ಆಮೇಲೆ ರಾಷ್ಟ್ರೀಯ ಹೆದ್ದಾರಿಗಳನ್ನ ರೋಡ್ ಸೇಫ್ಟಿ ಆಡಿಟ್ ಆಗಬೇಕು. ಆಡಿಟ್ ಮಾಡಿಸಿ CM ಸಿದ್ದರಾಮಯ್ಯನವರೇ, ರಾಷ್ಟ್ರೀಯ ಹೆದ್ದಾರಿಗಳು ಸುರಕ್ಷಿತ ಆಡಿಟ್ ಆಗಬೇಕು. ಲೆಕ್ಕಾಚಾರ ಆಡಿಟ್ ಮಾಡ್ಸೋಣ. ಸೇಫ್ಟಿ ಇದೆಯಾ, ರಿಫ್ಲೆಕ್ಟರ್ ಪೇಂಟ್ ಇದೆಯಾ, ಕ್ಯಾಟೈಸ್ ಹಾಕಿದಾರ, ಟೋಲ್ ಗೇಟ್ ನೀಟಾಗಿದ್ಯಾ, ಆಮೇಲೆ ಆ ರಸ್ತೆ ಸುರಕ್ಷಿತವಾಗಿದೆಯಾ, ರಾಷ್ಟ್ರೀಯ ಹೆದ್ದಾರಿ ಆಡಿಟ್ ಆಗ್ಲಿ ರೀ. ಯಾಕೆ ಆಡಿಟ್ ಆಗಬಾರ್ದು? ಗೊತ್ತಾಗ್ಲಿ ಜನರಿಗೆ ಆ ರೋಡಲ್ಲಿ ನಾವು ಓಡಾಡ್ಬೋದೋ ಇಲ್ಲ ಅಂತ. ಅಸುರಕ್ಷಿತವಾದಂತ ರಾಷ್ಟ್ರೀಯ ಹೆದ್ದಾರಿಗಳನ್ನ ಟೋಲ್ ಗೇಟ್ ಕಂಪನಿಗಳು ನಿರ್ಮಾಣ ಮಾಡಿ ಟೋಲ್ ಗೇಟ್ ಪಿಕ್ಕೊಂಡು ಅಲ್ಲಿ ಸತ್ರೆ ಅವ್ರಿಗೆ ಕೇರೆ ಅನ್ನೋರಿಲ್ಲ. We are paying, toll gate ಕಂಪನಿಗಳಿಗೆ ಹಣ ಕೊಡ್ತಾ ಇದ್ದೀವಿ. We are consumer. When I consumer, even under Consumer Act, toll gate ಕಂಪನಿಗಳನ್ನ ಸೂ ಮಾಡಬೇಕು. ಮಾಫಿಯಾಗಳಿವರು, ಟೋಲ್ ಗೇಟ್ ಕಂಪನಿ ಅನ್ನೋ ಮಾಫಿಯಾಗಳಿವರು. ಈ ಮಾಫಿಯಾಗಳನ್ನ ಜನ ಪ್ರಶ್ನೆ ಮಾಡಬೇಕು. ನಾಳೆ ದಿವಸ ನಿಮ್ ಕಾರು ಏನೋ ಆಕ್ಸಿಡೆಂಟ್ ಆದ್ರೆ ನೀವು ಸತ್ತೋದ ಮೇಲೆ ಯಾರು ನಿಮ್ಗೋಸ್ಕರ ಫೈಟ್ ಮಾಡಲ್ಲ. ಈಗಲೇ ಎಚ್ಚೆತ್ಕೊಳ್ಳಿ. ಈ ಟೋಲ್ ಗೇಟ್ ಕಂಪನಿಗಳ ಈ ಟೋಲ್ ಗೇಟ್ ರಸ್ತೆಗಳು ಕರ್ನಾಟಕದಲ್ಲಿ ಆಡಿಟ್ ಆಗಬೇಕು. Safety audit. The Karnataka government should write to Nitin Gadkari demanding for a third party audit. Third party audit ಆಗಬೇಕು. ರಾಷ್ಟ್ರೀಯ ಹೆದ್ದಾರಿಗಳಿರ್ಲಿ, ಕಂಪನಿಗಳಿರ್ಲಿ, ಸೇಫ್ಟಿ ಆಡಿಟ್ ಆಗಬೇಕು. ಈ ರಸ್ತೆಗಳು ಜನರು ಚಲಿಸಲು ಸುರಕ್ಷಿತವಾಗಿದೆಯಾ ಇಲ್ಲವೇ, ಅದರ ಆಡಿಟ್ ಆಗಬೇಕು, ಸೇಫ್ಟಿ ಆಡಿಟ್ ಆಗಬೇಕು. ಏನೋ ಹೇಳೋದು ನನ್ನ ಕೆಲಸ, ಕೇಳೋದು ಬಿಡೋದು ನಿಮ್ ಕರ್ಮ. ನಾನು ಈಗ ಗೊತ್ತಿದ್ದನ್ನೇ ಹೇಳಿದ್ದೀನಿ. ಹೇಳ್ದಲ್ಲ, ವೋಲ್ವೋ ಕಾರಲ್ಲಿ 6 ಜನ ಸತ್ರು ನೆಲಮಂಗ್ಲ ಹತ್ರ. ಇವತ್ತು ಮಿನಿಸ್ಟರ್ ಕಾರ್ ಆಕ್ಸಿಡೆಂಟ್ ಆಗಿ ಆ ಅಮ್ಮ ಸಾಯ್ತಾ ಸಾಯ್ತಾ ಬದುಕಿದಾಳೆ, ಲಕ್ಷ್ಮಿ ಹೆಬ್ಬಾಳ್ಕರ್. ನಾಳೆ ದಿವಸ ಯಾರಿಗ್ ಬೇಕಾದ್ರೆ ಆಗ್ಬೋದು, ನಿಮಗಾಗ್ಬೋದು, ನಮಗೂ ಆಗ್ಬೋದು. ಈ ಒಂದು ಟೋಲ್ ಗೇಟ್ ಕಂಪನಿಗಳು ಅಸುರಕ್ಷಿತವಾದಂತ ರಸ್ತೆ ನಿರ್ಮಾಣ ಮಾಡಿ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಬಚಾವಾಗಿದ್ದಾರೆ, ಅದು ನಾಳೆ ನಮಗಾಗ್ಬೋದು, ನಿಮ್ಗಾಗ್ಬೋದು.
ಈ ಸುರಕ್ಷಿತವಾದಂತ ರಸ್ತೆ ಮಾಡೋವರೆಗೂ ನಾವ್ಯಾಕೆ ಟೋಲ್ ಗೇಟ್ ಕಟ್ಬೇಕು? ಯಾರು ಟೋಲ್ ಗೇಟ್ ಕಟ್ಬೇಡಿ, ಯಾರು ಯಾರು ಟ್ಯಾಗ್ ಹಾಕ್ಬೇಡಿ. ನಾನು ಹೇಳ್ತಾ ಇದ್ದೀನಿ, don't post tag. ಇದು ಏನೋ ಇದು ಗಾಡಿಗಳಿಗೆ ಆಟೋಮೆಟಿಕ್ ಟ್ಯಾಗ್ ಹಾಕ್ಬೇಡಿ, ತೆಗೀರಿ. ನಿಮಗೆ ಸರ್ವಿಸ್ ನೆಟ್ ಕೊಟ್ರ ಅವ್ರು ದುಡ್ಡು ತಗೊಂಡು, ಇಲ್ಲ ದುಡ್ಡು ಕಟ್ಟಬೇಡಿ. ನಾವು ವಿರೋಧ ಮಾಡೋಣ, we will protest. ನಾನು ಹಾಕಲ್ಲ, ನಾನು ಹಾಕಲ್ಲ, ನನ್ನ ಗಾಡಿಗೆ ನಾನು ಹಾಕಲ್ಲ. ಅವನು ಸರ್ವಿಸ್ ಕೊಟ್ರೆ ಮಾತ್ರ ಅವನು ನಮ್ಮ ಹತ್ರ ಟೋಲ್ ಗೇಟ್ ತಗೊಳಕ್ಕೆ ಯೋಗ್ಯನೋ? ಈವನ್ ಪ್ರಿಸ್ಯೂಮಿಂಗ್ ಇದು ತಪ್ಪು, ನಾವು ಒಂದ್ಸತಿ ಟ್ಯಾಕ್ಸ್ ಕಟ್ಟ ಮೇಲೆ ನಮ್ಮ ಹತ್ರ ಟೋಲ್ ಗೇಟ್ ತಗೊಳೋದು ತಪ್ಪು. ಈ ರೀತಿ ಆರು ಜನ ಸತ್ತೋಗಿದ್ದಾರೆ. ಯಾರ ಮೇಲೆ FIR ಮಾಡ್ಬೇಕು? ವೋಲ್ವೋ ಕಂಪನಿ ಮೇಲೆ ಮಾಡ್ಬೇಕಾ? ಏಯ್, ಟೋಲ್ ಗೇಟ್ ಕಂಪನಿ ಮೇಲೆ FIR ಆಗ್ಬೇಕಾಯ್ತು. ಯಾಕೆ ಪೊಲೀಸರು ಮಾಡಲ್ಲ? ಯಾಕೆ ಮಾಮೂಲಿ ಕೊಡ್ತಾರಾ? ಟೋಲ್ ಗೇಟ್ ಕಂಪನಿಯವರು ಮಾಮೂಲಿ ಕೊಡ್ತಾರಾ ನಿಮ್ಗೆ? ಅವ್ರ ಮೇಲೆ FIR ಆಗ್ಬೇಕು. ಏನೇ ಸ್ನೇಹಿತರೆ, ಏನೋ ಒಂದಷ್ಟು ನಿತಿನ್ ಗಡ್ಕರಿ ಶಿಷ್ಯಂದ್ರ ಒಂದಷ್ಟು ಜನ ಏನೋ ಮೆಸೇಜ್ಗಳಾಗ್ತವ್ರೆ. ಆಹಾ, ಲೇ ಮುಂಡೆವಾ, ಅಲ್ಲೆಲ್ಲ ಸತ್ಗಿದ್ ಹೋಗ್ರಿ ಹೋಗ್ಬಿಟ್ಟು. ಗಾಡಿ ತಗೊಂಡ ಯಾವನ ಗುದ್ದಿನ ಮಗನ್ ಸತ್ತೋದ್ರೆ ಗೊತ್ತಾಗತ್ತೆ ನಿಂಗೆ. ಮೇಲಕ್ಕೆ ಹೋದ್ರೆ ಯಮನೋ ಯಮನ ಹೇಳ್ತಾನೆ, ಜಗದೀಶ್ ಹೇಳಿದ್ ಕರೆಕ್ಟ ಕಣಲೇ ಅಂತ. ಆಹಾ, ಎಂತ ಎಡಪಣಂಗಿಗಳಿಟ್ಟಿದ್ರ ನೀವು. ಸರಿ, ಏನೇ ಸ್ನೇಹಿತರೆ, ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸುರಕ್ಷಿತವಾದಂತ ಸಮಾಜ, ಒಗ್ಗಟ್ಟಿನ ಸಮಾಜ ಕರ್ನಾಟಕದಲ್ಲಿ ಬೇಕಾಗಿದೆ. ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು ಸುರಕ್ಷಿತವಾದಂತ ರಸ್ತೆಗಳಾಗಬೇಕು. ಅದಕ್ಕೆ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ ಆಡಿಟ್ ಮಾಡಿಸ್ಬೇಕು. ಆಮೇಲೆ ಸುರಕ್ಷಿತವಾದಂತ ರಸ್ತೆಗಳನ್ನ ಕೊಡೋದು ಸರ್ಕಾರದ ಕೆಲಸ. ದುಡ್ಡು ಪಿಕ್ಕೊಂಡು ಅಲ್ಲಿ ಯಮರಾಯನ ಕಳ್ಸೋದಲ್ಲ ನಿಮ್ ಕೆಲಸ. ನೀವು ರೆಸ್ಪಾನ್ಸಿಬಲ್. ಡ್ರೈವರ್ ಮೇಲೆ FIR ಮಾಡೋದಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸಲ್ಲಿ ಖಂಡಿತವಾಗಿ ವೋಲ್ವೋದಲ್ಲಿ ಆರು ಜನ ಸತ್ರು, ಮರ್ಡರ್ ಕೇಸ್ ಹಾಕ್ಬೇಕು. ಟೋಲ್ ಗೇಟ್ ಕಂಪನಿ ಮೇಲೆ ಮರ್ಡರ್ ಕೇಸ್ ಹಾಕ್ಬೇಕು. ಯಾಕಂದ್ರೆ ದುಡ್ಡು ಕೊಟ್ಟು ಸತ್ತೋಗೋರೆ ವೋಲ್ವೋ ಅವರು. ಆ ವೋಲ್ವೋ ಕಾರಲ್ಲಿ ಆ ಆರು ಜನರ ಸಾವಿಗೆ ಟೋಲ್ ಗೇಟ್ ಕಂಪನಿ ಜವಾಬ್ದಾರಿ. ಇದೇ ರೀತಿ ಇವತ್ತು ನಾಯಿ ಅಡ್ಡ ಬಂದಿರೋದಕ್ಕೆ ಟೋಲ್ ಗೇಟ್ ಕಂಪನಿ ಅದಕ್ಕೆ ಸುರಕ್ಷಿತ ವಿಧಾನಗಳನ್ನ ಅಳವಡಿಸ್ಬೇಕು. ಪ್ರಾಣಿಗಳು ಬರಂಗಿದ್ರೆ ಮತ್ತೆ ನಮ್ಮಂತವ್ರನ್ನ ಯಾಕೆ ಕಳಿಸ್ತೀರಾ? ನಾವ್ಯಾಕೆ ಓಡಾಡ್ಬೇಕು? ಪ್ರಾಣಿಗಳೇ ಓಡಾಡ್ಲಿ ಬಿಡು. ಒಂದು ರಿಫ್ಲೆಕ್ಟರ್ ಹಾಕಿಲ್ಲ, ಒಂದು ಕ್ಯಾಟ್ ಐಸ್ ಇಲ್ಲ, ಒಂದು ರಿಫ್ಲೆಕ್ಟಿವ್ ಪೇಂಟ್ ಇಲ್ಲ, ಆಮೇಲೆ ಸ್ಟ್ರೀಟ್ ಲೈಟ್ ಇಲ್ಲ. ಏನು ಅಸುರಕ್ಷಿತವಾದಂತ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿ ಪಿಕ್ಕೊಂಡು ನೀವು ಜೀವನ ಮಾಡೋದು, ಜನರು ಕೇಳಲ್ಲ. ನಿಮ್ಗೊಂದು ದೊಡ್ಡ ನಮಸ್ಕಾರ. Thank you.